ನಮ್ಮೆಲ್ಲರ ನೆಚ್ಚಿನ ಅಚ್ಚುಮೆಚ್ಚಿನ ನಟಿ ಗಗನ ಅವರ ಕಡೆಯಿಂದ ಈಗ ಸೂಪರ್ ಆಗಿರುವಂತಹ ಗುಡ್ ನ್ಯೂಸ್ ಸಿಕ್ಕಿದೆ. ಅದುವೇ ಹೊಸ ಧಾರಾವಾಹಿ ರಾಜಕುಮಾರಿ ಅಂತ ಹೊಸ ಧಾರಾವಾಹಿ ಬರ್ತಿದೆ. ಇದರಲ್ಲಿ ಪ್ರಮುಖ ಪಾತ್ರ ಹೀರೋಯಿನ್ ಆಗಿ ಕಾಣಿಸ್ಕೊತಾ ಇದ್ದಾರೆ. ಎಲ್ರಿಗೂ ಕೂಡ ಒಂದು ಖುಷಿಯ ವಿಚಾರ ಇದು ಅಂತ ಹೇಳ್ಬೋದು. ಇನ್ಮೇಲೆ ಪ್ರತಿದಿನ ಒಂದು ಹೊಸ ಚಾನಲ್ ಜಿ ಪವರ್ ನಲ್ಲಿ ಗಗನ ಅವರನ್ನ ನೋಡಬಹುದು. ರಾಜ್ಕುಮಾರಿ ಧಾರಾವಾಹಿ ತುಂಬಾನೇ ವಿಶೇಷವಾದಂತ ಒಂದು ಧಾರಾವಾಹಿ ಆಗಿರುತ್ತೆ, ವಿಭಿನ್ನತೆ ಕೂಡ ಕೂಡಿರುತ್ತೆ. ಇದರಲ್ಲಿ ಗಗನ ಅವರ ಒಂದು ನಟನೆ ಪಾತ್ರ ಯಾವ ರೀತಿ ಇರುತ್ತೆ, ಫಸ್ಟ್ ಟೈಮ್ ಅವರು ಕಿರುತೆರೆಯಲ್ಲಿ ಅದರಲ್ಲೂ ಧಾರಾವಾಹಿ ನಡೆಸ್ತಾ ಇರೋದು. ಮೂರು ರಿಯಾಲಿಟಿ ಶೋಗಳನ್ನ ಮಾಡಿ ಎಕ್ಸ್ಪೀರಿಯನ್ಸ್ ಅನ್ನ ಇಟ್ಕೊಂಡಿದ್ದಾರೆ. ಬಟ್ ಧಾರಾವಾಹಿ ಅಂದ್ರೆ ಪ್ರತಿದಿನ ಶೂಟಿಂಗ್ ಇರುತ್ತೆ, ಪ್ರತಿದಿನ ಕೆಲಸ ಮಾಡ್ಬೇಕಾಗುತ್ತೆ. ಸೊ ಎಲ್ಲವೂ ಕೂಡ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಗಗನ ಅವರಿಗೆ, ತುಂಬಾನೇ ಖುಷಿಯ ವಿಚಾರ. ಇನ್ನ ತುಂಬಾ ಜನ ಕೇಳ್ತಾ ಇದ್ರೆ ನೀವು ಕ- ಯಾವಾಗ ಮದುವೆ ಗುಡ್ ನ್ಯೂಸ್ ಕೊಡ್ತೀರಾ ಅಂತ. ಈಗ ಸದ್ಯಕ್ಕೆ ನಾನು ಪ್ರಾಜೆಕ್ಟ್ ಅನ್ನ ಮಾಡ್ತಾ ಇದ್ದೇನೆ, ಸದ್ಯಕ್ಕೆ ಈ ವರ್ಷ ಇಲ್ಲ ಮುಂದಿನ ವರ್ಷ ನೋಡೋಣ ಅಂತ ಕೂಡ ತಿಳಿಸಿದ್ದಾರೆ ಗಗನ ಅವರು. ಗಗನ ಅವರಿಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ತುಂಬಾನೇ ಇದೆ. ಭರ್ಜರಿ ಬ್ಯಾಚುಲರ್ಸ್ ಶೋ ಬಳಿಕ ಇದೀಗ ಹೊಸ ಆಫರ್ ಸಿಕ್ಕಿದ್ದು ಈಗ ಹೊಸ ಧಾರಾವಾಹಿ ನಡೆಸ್ತಾ ಇದೆ. ತುಂಬಾ ಜನ ಅನ್ಕೊಂಡ್ರು ಬಿಗ್ ಬಾಸ್ಗೆ ಹೋಗುವಂತ ಸಾಧ್ಯತೆ ಇದೆ ಗಗನ ಅಂತ, ಯಾಕಂದ್ರೆ ಅವರು ತುಂಬಾನೇ Trending ಸೆನ್ಸೇಷನ್ ಅಲ್ಲಿದ್ರು. ಬಟ್ ಇವರು ಬಿಗ್ ಬಾಸ್ಗೆ ಹೋಗ್ತಿಲ್ಲ, ಬದಲಾಗಿ ರಾಜ್ಕುಮಾರಿ ಹೊಸ ಧಾರಾವಾಹಿಯಲ್ಲಿ ಅಭಿನಯ ಮಾಡ್ತಾ ಇದ್ದಾರೆ.